ವಾತಾವರಣ ಚೆನ್ನಾಗಿದೆ ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆಯನ್ನು ಅದಕ್ಕೆ ಅಭ್ಯರ್ಥಿಗಳನ್ನ ಆರು ತಿಂಗಳು ಮುಂಚಿತವಾಗಿ ಘೋಷಣೆ ಮಾಡಿದೆ ಯಾರು ಅಭ್ಯರ್ಥಿಗಳು ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಆ ಮತದಾರರನ್ನ ಭೇಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಮೈತ್ರಿ ಮಾಡ್ಕೊಂಡಿರ್ಬೇಕು ಎಫೆಕ್ಟ್ ಏನಾಗುತ್ತೆ ಈ ಚುನಾವಣೆ ಮೇಲೆ ಪ್ರಭಾವ ಬೀರ್ಬಹುದು ಈ ಪಟ್ಟಣ ಬರೆಯಕ್ಕೋಬೇಕು ಸಂಬಂಧ ಇಲ್ಲ ಬಿಕಾಸ್ ಮತದಾರರಿದ್ದಾರಲ್ಲ ಗ್ರಾಜೇಟ್ಸ್ ಮತ್ತು ಟೀಚರ್ಸ್ ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಆಗ ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥ ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನ್ ಮಾಡಿದೆ ಅಂತ ಆಮೇಲೆ ನಾವೇನು ಮಾಡಿದ್ದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು ಬಿಜೆಪಿಯವರ ಅಚೀವ್ಮೆಂಟ್ಸು ಇವೆಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಅವರು ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರ ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ಅದು ವೈಯಕ್ತಿ ಹೋಗಿ ಹೋಗೋಕೆ ಇಷ್ಟ ಇತ್ತು ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ ರಾಜ್ಯದಿಂದ ಶುರು ಆಗಿತ್ತಲ್ಲ ಹಾಗಾಗಿ ತಾವೇನೋ ಹೋಗುವಂತದ್ದಕ್ಕೆ ಹೈಕಮಾಂಡ್ ಕರೆದಿದ್ದಾರೆ ನನಗೆ ಸ್ಟಾರ್ ಕ್ಯಾಂಪೇನ್ ಬಟ್ ನಾರ್ಮಲ್ ಇರೋ ಹೋಗಲ್ಲ ನಮ್ಮ ರಾಜ್ಯ ಸರ್ ಕುಮಾರ್ ಸ್ವಾಮಿ ಅವರು ಅವರು ಪೆನ್ ಡ್ರೈವ್ ಅದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತ ಪೆನ್ ಡ್ರೈವ್ ಅಂದ್ರೆ ತನಿಖೆ ಮಾಡೋ ತಾಕತ್ತಿದ್ರೆ ಮಾಡ್ತಾರೆ సర్క తనిఖె తాకే మార్మస్వామి కుమార్తె కుమారస్వామి మాట్లాడే